ಅದಕ್ಕೆ ತಕ್ಕಂಗೆ ಈಗ ಹೆಂಗೆ 200 ಲೀಟ್ರ್ 10 ಕಿಲೋ ಹಾಕಾಕತ್ತೀವಿ ಹೆಂಡಿ, 10 ಲೀಟ್ರ್ ಗೋಮೂತ್ರ ಹಾಕಾಕತ್ತೀವಿ, ಅದರ ರೀತಿ ಅದರ ಪ್ರಮಾಣ ನೀವು ಹೆಚ್ಚು ಮಾಡ್ಕೊತ ಹೋಗ್ಬೇಕು. 200 ಲೀಟ್ರ್ ಬ್ಯಾರಲ್ ಮತ್ತು ಅದ್ರ ತುಂಬ ನೀರು,
ತುಂಬ ಅಲ್ಲ, ಕಡಿಮೆ.
75%.
75% ನೀರು ಇರಬೇಕು. ಇವೆಲ್ಲ ಸಾಮಾನು ಹಾಕಿದ್ಮೇಲೆ ಮತ್ತೆ ಅದನ್ನು ಫಿಲ್ ಮಾಡಿರಿ. ಆಮೇಲೆ 10 kg ದೇಶಿ ಆಕಳ ಸಗಣಿ, 10 kg ದೇಶಿ ಆಕಳ ಸಗಣಿ. ಆ ನಂತರ 5ರಿಂದ 10 ಲೀಟ್ರ್ ದೇಶಿ ಆಕಳ ಗೋಮೂತ್ರ. ಆ ನಂತರ 2 kg ದ್ವಿದಳ ಧಾನ್ಯದ ಹಿಟ್ಟ, ಹೆಸರು, ಕಡ್ಲಿ, ತೊಗರಿ, ಅಲಸಂದಿ ಈ ಥರದ್ದು ಯಾವ್ದಾರ ದ್ವಿದಳದ ಹಿಟ್ಟು 2 kg ಹಾಕ್ಬೇಕು.
ಅದೇ ಬರೀ. ಅವ್ರನ್ನೇನು ಸರ್ ಬೇಕು.
ಆ ನಂತರ 2 ಕಿಲೋ ಸಾವಯವದ ಬೆಲ್ಲ ಹಾಕಬೇಕು. ಅದಿಲ್ಲ ಅಂದಾಗ ಹಣ್ಣು ಹಂಪಲ ನಿಮ್ದೇನೋ ಸಿಹಿ ಪದಾರ್ಥ ಇದ್ದರೂ ಯಥೇಚ್ಛ ಪ್ರಮಾಣದಾಗ ಅದರ ಹಾಕಬೇಕು.
ಶುಗರ್ ಹಾಕಿದ್ರೆ ನಡೆಯಂಗಿಲ್ಲ. ಇಲ್ಲ.
ಶುಗರ್ ನಡೆಯಂಗಿಲ್ಲ. ಯಾಕೆ ನಡೆಯಂಗಿಲ್ಲ ಅಂದ್ರೆ ಶುಗರ್ದಾಗ ಕೆಮಿಕಲ್ ಇರ್ತೈತಿ.
ಕರಿ ಸುಗರ್ ನಡಿತೈತ್ರಿ ಸ್ವಲ್ಪ.
ಜೀವಾಣು.
22 ಥರ ಕೆಮಿಕಲ್ ಹಾಕಿ ಶುಗರ್ ಆಗಿರ್ತೈತಿ ರೀ.
ಏ, ಒಬ್ಬೊಬ್ಬರು ಸ್ವೀಟ್ ಐತೆ, ಹಾಕ್ಬಾರ್ದು.
ಹಂಗಿಲ್ರಿ ಅಜ್ಜಾರ, ಬ್ಲ್ಯಾಕ್ ಶುಗರ್ ಬರ್ತೈತ್ರಿ ಕರಿದು, ಅದನ್ನ ಹಾಕ್ರಿ.
ಶುಗರ್ ಹಾಕೋದು ಅದಕ್ಕೆ ಬೇಡ ಅಂದ್ರೆ ಅದ್ರಾಗ ಸಾಕಷ್ಟು ಕೆಮಿಕಲ್ ಇರ್ತದೆ, ನೀವು ಶುಗರ್ ತಗೊಂಡು ಡ್ಯಾಮೇಜ್ ಮಾಡ್ತದೆ. ಅದಕ್ಕೋಸ್ಕರ ಬೇಡ.
ಅಷ್ಟೇ.
ಆದಷ್ಟು ಕಪ್ಪು ಬೆಲ್ಲ, ಸಾವಯವ ಬೆಲ್ಲ ಹಾಕಿದ್ರೆ ಚಲೋ.
ಕರಿ ಬೆಲ್ಲ ಬರ್ತೈತಿ, ಕರಿದು ಸಕ್ರೆನೂ ಬರ್ತೈತಿ.
ಜೊತೆಗೆ ಇವೆಲ್ಲ ಆಗಿರ್ತೈತಿ. ಇನ್ನೊಂದು ಏನಪ್ಪಾ ಅಂದ್ರೆ ಮರಿಂದ ಇಡೀ ಮಣ್ಣು ಯಾಕೆ ಹಾಕ್ಬೇಕಂದ್ರೆ ಆಲ್ರೆಡಿ ನಮ್ಮ ಭೂಮಿಯೊಳಗೆ ಜೀವಾಣುಗಳು ಇರ್ತಾವ. ಆ ಜೀವಾಣುಗಳ ಸಂಖ್ಯೆನ ಇನ್ನಷ್ಟು ಡಬಲ್ ಮಾಡಕ
ಇದ್ರೊಳಗ ಮರಿ.
ಮ್ಯಾಗಿಂದ ಮಣ್ಣ ತಗೋಬೇಕು,
ಅಗದಿ ಫಲವತ್ತಿರುವಂತ ಮಣ್ಣು ತಗೋಬೇಕು. ಎಲ್ಲಿದ್ ಹೆಚ್ಚು ಎಲ್ಲಿ ತಗೋಬೇಕಂದ್ರೆ ಬದುನಿಂದ ಅದು ತಗೋಬೇಕು.
ಮ್ಯಾಗಿನ ಮಣ್ಣ ತಗೋಬೇಕು.
ಎಲ್ಲಿ ನಾವು ಓಡಾಡಿರೋದಿಲ್ಲ, ಎಲ್ಲಿ ಉಳುಮೆ ಮಾಡಿರೋದಿಲ್ಲ
ಬದುನಾಗ ಒಳ್ಳೆ ಮಳೆ ಗಳೆ ಹೊಡ್ಯಂಗಿಲ್ಲಲ್ರಿ, ಅಲ್ಲಿ ಮಣ್ಣು ಫಲವತ್ತ ಇರ್ತೈತಿ, ಅದನ್ನ ತಗೋಬೇಕು.
ಗಿಡ ಬಿಡಕ್ಕೂ
ಅಂಥದ್ದು ಹೋಗಿ ತಗೊಂಡ 2 ಇಡೀ ಮಣ್ಣು ಹಾಕ್ಬೇಕು.
ಗಿಡ ಬಿಡಕ್ಕೂ ಚಲೋ ಇರ್ತದೆ.
ಗಿಡದ ಬುಡಕ್ಕೆ ತಗೋಬಹುದು, ಹಳ್ಳಿ ಗಿಡದ ಬಡ್ಡ್ಯಾಗದು ಭಾರಿ ಚಲೋ ಮಣ್ಣು ಇರ್ತೈತಿ, ಹುತ್ತೆ ಮಣ್ಣು ಹಾಕ್ತಾರು,
ಬೇವಿನ ಗಿಡಕ್ಕೆ ಯಾವ್ದು ಬೇಕಾದ್ರಿ ಒಟ್ಟು ಗಳೆ ಹಾಕಿರಬಾರ್ದು.
ಅದು ತಗೋಬಹುದು. ಚಲೋ ಅಲ್ಲಿ ಜೀವಾಣುಗಳ ಚಟುವಟಿಕೆ ಐತಪ್ಪ ಅನ್ನುವಂಥದ್ರಲ್ಲಿ ತಗೋದು ಹಾಕೋದ್ರ ಏನಾಕತಿ, ಅವು ಇಲ್ಲಿ
ಕಬ್ಬಲು ಬಿದ್ದ
ಒಟ್ಟು ನೆಳ್ಳಂದ ಮಣ್ಣು
ವೃದ್ಧಿ ಆಗ್ತಾವ.
ಕಬ್ಬಲು ಬಿದ್ದಿರ್ತೈತೆ.
ಎಷ್ಟು ಜಾಸ್ತಿ ಆಗ್ತದೆ ಚಲೋ ಅದು.
ಇದನ್ನ 1 ಎಕರೆಗೆ 1 ಬ್ಯಾರಲ್ ಬಿಡ್ಬೋದು. 15 ದಿನಕ್ಕೆ, 15 ದಿನಕ್ಕೊಮ್ಮೆ 1 ಎಕರೆಗೆ ನೀರಾಗ ಬಿಡ್ಬೋದು.
ಹೆಂಗ್ ಬಿಡ್ಬೇಕು ಇದನ್ನ? ಹೆಂಗ್ ಬಿಡ್ಬೇಕು? ಬಗೆ ನೀರ್ನಾಗ.
ಸಣ್ಣಂಗೆ ಚಾವಿ, ಹಾಂ, ಒಗ್ನೀರೊಳಗೆ ಸಣ್ಣ
ಹೊಗಿನೀರ್ನಾಗ ಬಿಡ್ಬೋದು, ಡ್ರಿಪ್ನಾಗ ಬಿಡ್ತಾನಂದ್ರು ಐತ್ರಿ. ಅದಕ್ಕೆ ಫಿಲ್ಟರ್ ಅದಾವ, ಆ ಫಿಲ್ಟರ್ ಉಪಯೋಗಿಸ್ಕೊಂಡು ಮಾಡ್ಬೋದು. ಇಲ್ಲಪ್ಪ ನಮಗೆ ಆಗಂಗಿಲ್ಲ ಅಂದ್ರೆ ಇದ್ರಾಗ ಫಿಲ್ಟರ್ ಮಾಡೋದು ಬರ್ತೈತ್ರಿ. ಕೆಳಗೆ ಕಲ್ಲು ಹಾಕಿ, ಜಲ್ಲಿ ಕಲ್ಲು ಹಾಕಿ, ಅದ್ರ ಮೇಲೆ ಸಣ್ಣ ಕಲ್ಲು ಹಾಕಿ, ಕಡಿ ಹಾಕಿ ಮಾಡ್ಬೋದು.
ಟ್ಯಾಂಕ್.
ಡೈರೆಕ್ಟ್ ಅದಕ್ಕೊಂದು ಚಾವಿ.